ನೀನೇ ಬೇಕು ನೀನೇ ಬೇಕು ಅಂತ ಹೇಳಿ ಮಹಿಳೆಯ ಹಿಂದೆ ಬಿದ್ದ ಆಸಾಮಿಯ ಸ್ಟೋರಿ ಇದು. ಏನಾತನ ಪ್ರೇಮ ಕತೆ ನೋಡ್ತಾ ಹೋಗೋಣ. ನೀನೇ ಬೇಕು ನೀನೇ ಬೇಕು ಅಂತ ಹೇಳಿ ಮಹಿಳೆಯ ಹಿಂದೆ ಬಿದ್ದಿರ್ತಾನೆ ಆ ಆಸಾಮಿ. ನೀ ಬೇಡ ಎಂದು ಮಹಿಳೆ ಬೇಡ ಅಂತ ಹೇಳಿದ್ರು ಆ ಯುವಕ ಬಿಡೋದಕ್ಕೆ ಸಿದ್ಧ ಇರಲಿಲ್ಲ. ಕಾಟ ತಾಳಲಾರದೆ ಯುವಕನ ಮೇಲೆ ಎಫ್ಐಆರ್ ದಾಖಲಿಸಲಾಗಿದೆ. ಇದೀಗ ಜೈಲಿನಿಂದ ಹೊರಬಂದಾತ ಮಹಿಳೆಯ ಮೇಲೆ ಪ್ರತಿ ದೂರನ್ನು ನೀಡಿದ್ದಾನೆ. ಹಣಕ್ಕಾಗಿ ನನಗೆ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಎಂದು ಎಫ್ಐಆರ್ ದಾಖಲಾಗಿದೆ. ಆರ್ ಆರ್ ನಗರ ಪೊಲೀಸರಿಂದ ತನಿಖೆ ಮುಂದುವರೆದಿದೆ. ಆರ್ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಶರ್ವಿನ್ ದಾಖಲಿಸಿದ್ದಾರೆ. ಇನ್ನು ಮೂವತ್ನಾಲ್ಕು ವರ್ಷದ ಸಿಂಧೂರಿ ಮೇಲೆ ಕೂಡ ಎಫ್ಐಆರ್ ಆಗಿದೆ. ಕೆಲ ದಿನಗಳ ಹಿಂದೆ ಶರ್ವಿನ್ ಮತ್ತು ಸಿಂಧೂರಿ ಇಬ್ಬರು ಪರಿಚಯವಾಗಿರ್ತಾರೆ. ಇಬ್ಬರು ಒಟ್ಟಿಗೆ ಓಡಾಡ್ಕೊಂಡಿರ್ತಾರೆ. ಇಬ್ಬರ ಮಧ್ಯೆ ಪ್ರೀತಿ ಪ್ರೇಮ ಚಿಗುರೊಡೆದಿರುತ್ತೆ. ಹೋಟೆಲ್ ರೂಮೆಲ್ಲ ಸುತ್ತಾಡಿದ್ದಾರೆ ಈ ಜೋಡಿ. ಶರ್ವಿನ್ ಖರ್ಚಿಗೆ ಆಗಾಗ ಹಣ ನೀಡ್ತಾ ಇದ್ರಂತೆ ಆ ಸಿಂಧೂರಿ ಅನ್ನುವಂಥ ಮಹಿಳೆ. ಬೆಂಗಳೂರಿನ ಒಂದು ಪ್ರತಿಷ್ಠಿತ ಕಂಪಿಯಲ್ಲಿ ಕಂಪನಿಯಲ್ಲಿ ಟೆಕ್ಕಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇರ್ತಾರೆ. ಆದರೆ ಇದ್ದಕ್ಕಿದ್ದಂತೆ ಸಿಂಧೂರಿ ಮತ್ತು ಶರ್ವಿನ್ ದೂರವಾಗ್ತಾರೆ. ಇದರಿಂದ ಕೋಪಗೊಂಡಂತಹ ಶರ್ವಿನ್ ನೀನು ಬೇಕು ನೀನು ಬೇಕು ಅಂತ ಹಿಂದೆ ಹಿಂದೆ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಸಿಂಧೂರಿ ಅದನ್ನು ಒಪ್ಪಿಕೊಂಡಿಲ್ಲ. ಹಾಗಾಗಿ ದೂರು ಪ್ರತಿದೂರುಗಳು ಅನ್ನೋದು ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲಾಗಿದೆ. ಯಾವಾಗ ಕಾಟ ಅನ್ನೋದು ಹೆಚ್ಚಾಯಿತು ಆ ಸಂದರ್ಭದಲ್ಲಿ ಸಿಂಧೂರಿ ಅನ್ನುವಂತಹ ಮಹಿಳೆ ಕೋಣನಕುಂಟೆ ಪೊಲೀಸ್ ಠಾಣೆಗೆ ದೂರನ್ನು ದಾಖಲಿಸ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ನಲ್ಲಿ ಆರೋಪಿಯನ್ನು ಬಂಧಿಸಿ ಪೊಲೀಸ್ನವರು ಜೈಲಿಗಟ್ಟುತ್ತಾರೆ. ಜೈಲಿನಿಂದ ಹೊರಬಂದು ಸಿಂಧೂರಿ ಮೇಲೆ ಮತ್ತೆ ಆತ ಪ್ರತಿ ದೂರನ್ನು ದಾಖಲಿಸಿ ಮತ್ತೊಂದು ಎಫ್ I R ಕೂಡ ಆಗುತ್ತೆ. ಆರ್ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ I R ದಾಖಲಾಗಿದೆ ಅನ್ನುವಂಥ ಮಾಹಿತಿ ಇದೆ. ಸಿಂಧೂರಿ ಇಪ್ಪತ್ತು ಲಕ್ಷ ಹಣಕ್ಕೆ ಡಿಮಾಂಡ್ ಇಟ್ಟಿದ್ದಾನೆ, ಇಟ್ಟ ಆರೋಪ ಕೂಡ ಕೇಳಿಬಂದಿದೆ. ಏನಿದು ಪ್ರೇಮ ನಿವೇದನೆ, ಪ್ರೇಮದ ವಿಚಾರ, ಆದರೆ ಹಣಕ್ಕೆ ಯಾಕೆ ತಿರ್ಕೊಳ್ತು ಅದನ್ನು ನೋಡಬೇಕಾಗತ್ತೆ. ಕೊಡಲಿಲ್ಲ ಅಂತ ಹೇಳಿದ್ರೆ ಸುಳ್ಳು ದೂರು ದಾಖಲಿಸುವುದಾಗಿ ಬೆದರಿಕೆ ಹಾಕಿದಂತಹ ಆರೋಪ ಕೂಡ ಕೇಳಿಬಂದಿರುವಂಥದ್ದು. ಇದೆಲ್ಲದರ ನಡುವೆ ಮತ್ತೊಂದು ವಿಷಯ ಅಂತ ಹೇಳಿದ್ರೆ ಸಿಂಧೂರಿಗೆ ಮದುವೆ ಆಗಿದೆ. ಈ ಎಲ್ಲ ಪ್ರಹಸನವನ್ನು ಸಿಂಧೂರಿ ಪತಿಗೆ ಹೇಳಿದ್ರೂ ಪ್ರಯೋಜನ ಆಗಿಲ್ಲವಂತೆ. ಸೊ ಹಾಗಾಗಿ ಸಿಂಧೂರಿ ಮತ್ತು ಶರ್ವಿನ್ ಪ್ರೇಮ ಕಥೆಯಲ್ಲಿ ಹೊಲ ಹೊಸ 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 ವಿಚಾರಗಳು ಬಯಲಿಗೆ ಬರ್ತಾ ಇದೆ. ಸೊ ಹಾಗಾಗಿ ಯಾರು ಯಾರ ಮೇಲೆ ದೂರನ್ನು ದಾಖಲಿಸಿದ್ದಾರೆ, ಯಾರ ಮೇಲೆ ಏನಂತ ಎಫ್ I R ಆಗಿದೆ ಅನ್ನೋದನ್ನು ನೋಡಬೇಕಾಗತ್ತೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.